ವಿರಾಜಪೇಟೆ ಶಾಸಕರ ಕಚೇರಿಯ ಆವರಣದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸಭೆ ತಾಲೂಕು ಅಧ್ಯಕ್ಷರಾದ ಪಿವಿ ಜಾನ್ಸನ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಆಹಾರ ಇಲಾಖೆಯ ಬಗ್ಗೆ ಹಾಗೂ ಚೆಸ್ಕಾಂ ಇಲಾಖೆಯ ಬಗ್ಗೆ ಅನೇಕ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಸಂಬಂಧಿಸಿದ ಅಧಿಕಾರಿಗಳ ಜೊತೆಯಲ್ಲಿ ಮಾತುಕತೆ ನಡೆಸಲಾಯಿತು. ತಕ್ಷಣವೇ ಕ್ರಮವನ್ನು ಅನುಸರಿಸಲು ಸೂಚನೆ ನೀಡಲಾಯಿತು. ಗೃಹಲಕ್ಷ್ಮಿ ಯೋಜನೆ ವಿರಾಜಪೇಟೆ ತಾಲೂಕಿನಲ್ಲಿ ಶೇಕಡಾ ತೊಂಬತ್ತು ಶತಮಾನ ಕಾರ್ಯ ಪೂರ್ಣಗೊಂಡಿದ್ದು, ಕೆಲವು ತಾಂತ್ರಿಕ ಸಮಸ್ಯೆಯಿಂದ ಸ್ವಲ್ಪ ಸದಸ್ಯರಿಗೆ ಸಮಸ್ಯೆ ಉಂಟಾಗಿದೆ. ಮುಂದಿನ ದಿನಗಳಲ್ಲಿ ಅದು ಕೂಡ ಸರಿಯಾಗಲಿದೆ. ಯುವ ನಿಧಿ ಯೋಜನೆಯ ಅಧಿಕಾರಿಗಳು ಯಾವುದೇ ಸಭೆಗೆ ಬರುತ್ತಿಲ್ಲ ಎಂದು ವಿಷಾದ ವ್ಯಕ್ತಪಡಿಸಿದ ಜಾನ್ಸನ್ ಅವರು, ಆ ಅಧಿಕಾರಿಗಳಿಗೆ ಸರ್ಕಾರದ ವತಿಯಿಂದ ಶೋಕಾಸ್ ನೋಟಿಸ್ ಜಾರಿ ಮಾಡುವುದಾಗಿ ಹೇಳಿದರು. ಅಲ್ಲದೆ ಗ್ರಾಮಾಂತರ ಪ್ರದೇಶಗಳಲ್ಲಿ ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ ಅವರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮುಂದುವರೆಸಿದ್ದಾರೆ. ಸರ್ಕಾರದ ವತಿಯಿಂದ ಸಾವಿರಾರು ಕೋಟಿ ರೂಪಾಯಿ ಅನುದಾನ ತಂದಿದ್ದಾರೆ. ಅವರ ಅಭಿವೃದ್ಧಿ ಸಹಿಸದ ಕೆಲ ಅನೇಕರು ಅವರ ಬಗ್ಗೆ ಅಪಪ್ರಚಾರದಲ್ಲಿ ತೊಡಗಿದ್ದಾರೆ. ಕೆಲವೇ ದಿನಗಳಲ್ಲಿ ಶಾಸಕರು ಶ್ವೇತಪತ್ರ ಹೊರಡಿಸಲು ಸಿದ್ಧರಾಗಿದ್ದಾರೆ ಎಂದು ಜಾನ್ಸನ್ ಮಾಹಿತಿ ನೀಡಿದರು. ಸರ್ಕಾರಿ ಬಸ್ ಇಲಾಖೆಯ ಅಧಿಕಾರಿಗಳ ಬಗ್ಗೆ ಕೆಲವು ಸಮಸ್ಯೆ ಇರುವ ಬಗ್ಗೆ ಮಾಹಿತಿ ಕೇಳಿದಾಗ ಆಗಮಿಸಿದ ಸದಸ್ಯರು ಸಭೆಗೆ ಯಾವುದೇ ಮಾಹಿತಿ ನೀಡಲು ಸಾಧ್ಯವಿರಲಿಲ್ಲ.
ಅವ್ರಿಗೆ ಹೆಂಗೆ
ಅದು
ಇನ್ಕಮ್
ಗೊತ್ತಾಯ್ತು?
ಇನ್ಕಮ್ ಸರ್.
ಮಾಡ್ತಾರ ಇವರು ರೆವಿನ್ಯೂ ಮಾಡಿ
ರೆವಿನ್ಯೂ ಒಳಗಡೆ ಮಾಡ್ಬಿಡ್ತಾರೆ, ಆಯ್ತಾ?
ರೆವಿನ್ಯೂ ಅವ್ರು ಮಾಡಬೇಕಾಗಿದ್ನ ಸರ್ಕಾರ ಹೆಂಗ್ ಮಾಡುತ್ತೆ ನಮ್ಮ ಕ್ವಶನ್.
ಇದು ಗೊತ್ತಿಲ್ಲದಂಗೆ ಮಾಡ್ಬಿಡೋದು.
ಇಲ್ಲ ಸರ್, ಸರ್ಕಾರದಿಂದನೇ ಬಂದಿರೋದು ನಮಗೆ.
ಯಾವುದು?
ಸೊಸೈಟಿಯನ್ನು ನಡೆಸುವಂಥ, ನ್ಯಾಯಬೆಲೆ ಅಂಗಡಿ ನಡೆಸುವಂಥ ಒಂದು ವಿಚಾರ ಇವತ್ತು ಪ್ರಸ್ತಾಪ ಆಯಿತು. ಅದ್ರ ಬಗ್ಗೆ ಕ್ರಮ ಜರುಗಿಸಲಿಕ್ಕೆ ನಾವು ಈಗಾಗಲೇ ಹೇಳಿದ್ದೀವಿ. ಅವರು ಏನು ಮುಂದೆ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ಅದು ನೋಡಿದ ನಂತರ ಅದರ ಬಗ್ಗೆ ಮಾಡ್ತಾ ಇದ್ದೀವಿ. ಮತ್ತು ಇಲಾಖೆವಾರು ಕೆಲವು ಇಲಾಖೆಗಳು ಮೇ ಬಿ ಯುವನಿಧಿಯವರು ಕೂಡ ಸಭೆಗೆ ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನು ಕೊಡ್ತಾ ಇಲ್ಲ. ಅವರನ್ನು ಮುಂದಿನ ಸಭೆಯಲ್ಲಿ ಅವ್ರಿಗೆ ಏನು ನಾವು ಈಗಾಗಲೇ ಒಂದು ಪತ್ರವನ್ನು ಅವರಿಗೆ ಲೆಟರ್ನ ಸೋಕಾಸ್ ನೋಟಿಸ್ ಮಾಡಲಿಕ್ಕೆ ಆದೇಶವನ್ನು ಮಾಡಿದ್ವಿ. ನಮ್ಮ ಕಾರ್ಯನಿರ್ವಹಣಾಧಿಕಾರಿ ಅದರ ಕೆಲಸವನ್ನು ಅವ್ರು ಮಾಡ್ತಾರೆ. ನಮ್ಮಲ್ಲಿ ಅನುಷ್ಠಾನ, ಗ್ಯಾರಂಟಿ ಅನುಷ್ಠಾನದಿಂದ ಈ ವಿರಾಜಪೇಟೆ ತಾಲೂಕಿನಲ್ಲಿ ಗೃಹಲಕ್ಷ್ಮಿಯವರು ಸುಮಾರು ತೊಂಬತ್ತ ಎಂಟು ಪರ್ಸೆಂಟನ್ನು ಫಲಾನುಭವಿಗಳು ಇದ್ದಾರೆ. ನಮ್ಮಲ್ಲಿ ಇಪ್ಪತ್ತಾರು ಸಾವಿರ ಪಡಿತರ ಚೀಟಿ ಇದೆ ವಿರಾಜಪೇಟೆ ತಾಲೂಕಿನಲ್ಲಿ. ಇಪ್ಪತ್ತಾರು ಸಾವಿರದ ನಾನ್ನೂರು ಚಿಲ್ಲರೆ ಪಡಿತರ ಚೀಟಿಗಳಲ್ಲಿ ಸುಮಾರು ನಾನ್ನೂರ ಎಪ್ಪತ್ತೆಂಟು ಜನ ಈ K G S T I D P ಇದ್ದಾರೆ. ಅವರಿಗೆ ಈ ಗೃಹಲಕ್ಷ್ಮಿ ಹಣ ಪಾವತಿ ಆಗೋದಿಲ್ಲ. ಮತ್ತು ಕೆಲವೇ ಕೆಲವು ವ್ಯಕ್ತಿಗಳು ಇ ಕೆ ವೈ ಸಿ ಅಂದರೆ ಮ್ಯಾಪಿಂಗ್ ಕರೆಕ್ಟ್ ಆಗದೇ ಇರೋದು ಒಂದು ಅರವತ್ನಾಲ್ಕು ಜನ ಇದ್ದಾರೆ. ಉಳಿದ ಭಾಗ ತೊಂಬತ್ತೊಂಬತ್ತು ಪರ್ಸೆಂಟೇ ನಾವು ಗೃಹಲಕ್ಷ್ಮಿಯನ್ನು ಹೇಳ್ಬೋದು. ಅದೇ ರೀತಿ ವಿದ್ಯುತ್ ಶಕ್ತಿ ಇಲಾಖೆಯಿಂದ ಚಾಮುಂಡೇಶ್ವರಿ ವಿದ್ಯುತ್ ನಿಗಮದಿಂದ ಸುಮಾರು ತೊಂಬತ್ತ ಒಂಬತ್ತು ಪಾಯಿಂಟ್ ಟೂ ಪಾಯಿಂಟ್ ಝೀರೋ ಅಷ್ಟು ಪ್ರಗತಿಯನ್ನು ಸಾಧಿಸಿದ್ದಾರೆ. ಎಲ್ಲಿಯೂ ಕೂಡ ಅವ್ಯವಹಾರ ಆಗಲಿಕ್ಕೆ ಸಾಧ್ಯತೆ ಇಲ್ಲ. ಕೆಲವು ಕಡೆ ಅವರ ಸಿಬ್ಬಂದಿಗಳು ಕೆಲವು ಹೇಳಿದ ಕೆಲಸವನ್ನು ಮಾಡದೆ ವಿನಃ ಇಲಾಖೆ ತುಂಬ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಗೃಹಲಕ್ಷ್ಮಿ ಇವತ್ತು ರಾಜ್ಯ ದಿವಾಳಿ ಆಗ್ತದೆ ಮತ್ತು ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳುವಂಥ ವಿಚಾರಗಳಿದ್ದಾರೆ. ಇವತ್ತು ನಮ್ಮ ವಿರಾಜಪೇಟೆ ತಾಲೂಕಿನಲ್ಲಿ ಪ್ರತಿ ಒಂದು ಗ್ರಾಮ ಪಂಚಾಯತಿ, ಹದಿನೇಳು ಗ್ರಾಮ ಪಂಚಾಯತಿಲಿ ಹೋದರೆ ಯಾವ ಅಭಿವೃದ್ಧಿ ಆಗಿದೆ, ಯಾವ ರೀತಿ ಕೆಲಸ ಆಗಿದೆ ಅಂತ ಹೇಳಿದ್ರೆ ನೇರವಾಗಿ ನೋಡ್ಕೊಂಡು ಬರ್ಬೋದು. ಇದು ಪಕ್ಷದ ವಿಚಾರ ಅಲ್ಲ, ಅಭಿವೃದ್ಧಿಯ ವಿಚಾರವನ್ನು ಮಾಡ್ತಾ ಇದ್ದೀವಿ. ನಮ್ಮ ಶಾಸಕರು ಶಕ್ತಿ ಮೀರಿ ಅವರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮಹತ್ವದ ಒಂದು ಬದಲಾವಣೆಯನ್ನು ತರು ತರುವಂಥ ನಿಟ್ಟಿನಲ್ಲಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ತುಂಬ ಹೃದಯದ ಅಭಿನಂದನೆಯನ್ನು ನಮ್ಮ ಸಮಿತಿ ಸದಸ್ಯರ ಪರವಾಗಿ ಸಲ್ಲಿಸ್ತಾ ಇದ್ದೇನೆ. ಮುಂದೆನೂ ಕೂಡ ಮುಂದೆ ಜನವರಿಯಲ್ಲಿ ಹೆಚ್ಚುವರಿಯಾಗಿ ಪಡಿತರ ಚೀಟಿ ಜೊತೆ ಕಿಟ್ಟನ್ನು ಕೊಡುವಂಥ ಒಂದು ಕಾರ್ಯಕ್ರಮ ಸರ್ಕಾರದಿದೆ. ಬಹುಶಃ ಅದು ಮುಂದಿನ ಜನವರಿಯಿಂದ ಏನು ಐದು ಕೆ ಜಿ ಅಕ್ಕಿ ಹೆಚ್ಚುವರಿ ಕೊಡ್ತಾ ಇದ್ದೀವಿ, ಅದನ್ನು ಐದು ಕೆ ಜಿ ಸೀಮಿತಗೊಳಿಸಿ ಹೆಚ್ಚಿನ ಬಾಕಿ ಇರೋದಕ್ಕೆ ಆಹಾರ ಕಿಟ್ಟನ್ನು ಕೊಡುವಂಥ, ಇಂದಿರಾ ಕಿಟ್ಟನ್ನು ಕೊಡುವಂಥ ವ್ಯವಸ್ಥೆಗೆ ಸರ್ಕಾರ ಮುಂದಾಗಿದೆ. ಅದು ಇನ್ನೇನೋ ಕೆಲವೇ ಮುಂದಿನ ತಿಂಗಳಲ್ಲೇ ಮೋಸ್ಟ್ಲಿ ಜಾರಿಯಾಗುವಂಥ ನಿರೀಕ್ಷೆ ಇದೆ.
ಸಭೆಯಲ್ಲಿ ಕಾರ್ಯಯೋಜನೆ ಅಧಿಕಾರಿ ಅಪ್ಪಣ್ಣ, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯರಾದ ಕಾವೇರಮ್ಮ, ಹರೀಶ್, ಮಹದೇವ, ಶಬೀರ್, ಗಣೇಶ್ ಸೇರಿದಂತೆ ಎಲ್ಲ ಸದಸ್ಯರು ಆಗಮಿಸಿದ್ದರು.